ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಹೆಸರು ಉಂಡೆ ಹೆಂಗೆ ಮಾಡೋದು ತೋರಿಸ್ಕೊಡ್ತೀನೋ. ಆದ್ರೆ ಬೆಲ್ಲದ ಮಾಡಾಕತ್ತೇನೆ ನಾನು. ಬೆಲ್ಲದ್ದು ಭಾಳ ಟೇಸ್ಟ್ ಆಗಿರ್ತೈತಿ ಅದೊಂಥರ. ಅದಕ್ಕೆ ತುಪ್ಪ ಹಾಕಿ ಮಾಡೋದ್ರಿಂತ ಭಾರಿ ಘಮ ಇರ್ತಾವೆ ಉಂಡೆ, ಭಾಳ ಚಂದ ಇರ್ತಾವೆ, ಕಂಪಿರ್ತಾವೆ. ಈಗ ನೋಡ್ರಿ, ಅದಕ್ಕೆ ಈಗ ಮೆತ್ತಗೆ ಸಾಫ್ಟ್ ಆಗಿರುವಂಥ ಹೆಸರು ಉಂಡೆಯನ್ನು ನಾನು ಮಾಡೋಕೆ ಇಲ್ಲೇ ಒಂದು ಕೆ ಜಿ ಅಷ್ಟು ಹೆಸರು ಕಾಳು ತೊಗೊಂಡನಿ. ಅವನ್ನ ಇದ್ರಾಗ ಹುರ್ಕೊಳಕತ್ತೇನೆ ರೀ. ಈಗ ಹೆಸರು ಕಾಳನ್ನು ಚಂದಂಗೆ ಕೆಂಪಾಗುವಂಗೆ ಹುರಿಬೇಕು ಅವನ್ನ. ಅದಕ್ಕೊಂದು ಕಲರ್ ಬರ್ತೈತೆ ರೀ. ಯಾಕಂದ್ರೆ ಸಿಪ್ಪೆ ಒಳಗೆ ಅವು ಹೆಸರು ಕಾಳು ಅಳಗಾಡ್ತಿರ್ತಾವೆ, ಅಷ್ಟು ಚಂದ ಅವು ಮ್ಯಾಲಿನ ಸಿಪ್ಪೆ ಎಲ್ಲ ಬಿಚ್ಕೋಬೇಕು, ಹಂಗೆ ಹುರಿಬೇಕು ಅವನ್ನ. ಈಗ ಇಷ್ಟು ಕೆಂಪಾಗ್ಯಾವ ನೋಡ್ರಿ. ಆ ಕಲರ್ ಹೋಗಿ ಈ ಕಲರ್ ಬರ್ತಾವೆ. ಆ ಥರ ಹೆಸರು ಕಾಳನ್ನು ಹುರಿದ್ರಲ್ಲೇ ಫಸ್ಟ್ ಪ ಹೆಸರು ಕಾಳು ಹುರಿದ್ರ ಹುರಿದನೇ ಚಂದ ಹುರಿಬೇಕು. ಅದಕ್ಕೆ ನಾನು ಇದನ್ನ ಹುರ್ಕೊಂಡಿದ್ದು ತೋರ್ಸಾಕತ್ತೇನೆ ನಿಮ್ಗೆ. ಇವನ್ನ ಮಿಕ್ಸಿ ಜಾರ್ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಬೇಳೆ ಮಾಡ್ಕೋಬೇಕಾಕತಿ. ಬೇಳೆ ಮಾಡ್ಕೊಂಡ್ರೆ ಏನಂದ್ರೆ ಇದ್ರ ಸಿಪ್ಪೆ ಎಲ್ಲ ಹೋಗ್ಬಿಡ್ತೈತೆ ಅದಕ್ಕೆ. ಅವನ್ನ ಆಮೇಲೆ ಕೇರ್ಕೊಂಡು ಅದನ್ನ ಬ್ಯಾಳೆ ಬೇರ್ಪಡಿಸ್ಕೊಂಡು ಬೀಸ್ಕೊಂಬರ್ಬೇಕಾಗ್ತದೆ ನೋಡ್ರಿ. ಈಗ ಬ್ಯಾಳೆ ಅದಾವಲ್ರಿ ಇವು ಬೇಳೆಕಾಳುಗಳು ಹಿಂಗಾಗ್ಯಾವು. ಇವನ್ನ ಬೇಕಾದ್ರೆ ನೀವು ಕೇರಿ ಅದನ್ನು ಎಲ್ಲ ತೆಗೆದು ಹಿಂಗೆ ಹಿಟ್ಟು ಬೀಸಿಸ್ಬೇಕು. ಈಗ ನೋಡ್ರಿ, ನಾವು ಹಿಟ್ಟು ಬೀಸ್ಕೊಂಬಂದೆವು. ಭಾಳ ಮಸ್ತ್ ಇರ್ತೈತಿ, ಸಾಫ್ಟ್ ಇರ್ತೈತಿ ಹಿಟ್ಟು, ಬೇಳೆ ಹಿಟ್ಟದು. ಹೆಸರು ಕಾಳಿನ ಬೇಳೆ ಹಿಟ್ಟು ಹುರಿದಿರ್ತವಲ್ರಿ, ಭಾರಿ ಚಂದ ಘಮ ಇರ್ತೈತಿ, ಅಷ್ಟು ಚಂದ ಇರ್ತೈತಿ ಅದು ಹಿಟ್ಟು. ಅದಕ್ಕೆ ಇದು ನೋಡ್ರಿ ಸಾಫ್ಟ್ ಆಗಿರುವಂಥ ಹೆಸರು ಹಿಟ್ಟು. ಇದಕ್ಕೆ ನಾನು ಬೆಲ್ಲದ ಬೆಲ್ಲದಲ್ಲೇ ಉಂಡೆ ಮಾಡ್ತೀನಿ. ಇದಕ್ಕೆ ತುಪ್ಪ ತೊಗೊಳಕ್ತಾನೆ ಈಗ. ಅದನ್ನು ಕರಗಿಸಿ ಇಟ್ಕೋಬೇಕಾಗ್ತೈತಿ ತುಪ್ಪ. ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತಿರ್ತೈತೆ ಹೆಸರು ಉಂಡಿಗೆ ಅಂತೇಳಿ, ತುಪ್ಪದಲ್ಲೇ ಮಾಡೋದಲ್ರಿ ಇದು, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಅಂಥೇಳಿ ತುಪ್ಪ ತೊಗೊಳಕ್ತಾನೆ. ನೀವು ತುಪ್ಪ ಎಲ್ಲ ಸರಿಯಾಗಿ ಕಾಸಿಟ್ಕೋರದನ್ನ ಎಷ್ಟು ಬೇಕಷ್ಟು ಹಾಕೊಳಕ್ಕೆ ಬರ್ತೈತಿ, ಎಷ್ಟು ಅದಕ್ಕೆ ನೋಡ್ಕೊಂಡು ಹಾಕೋಬೇಕ್ರಿ. ಈಗ ಏಲಕ್ಕಿನೂ ತೊಗೊಂಡೆ ನಾನು. ಇಲ್ಲಿ ಏಲಕ್ಕಿ ಜಜ್ಜಿ ಇಟ್ಕೋತನು ಮತ್ತು ತುಪ್ಪನೂ ಕರಗಿಸಿ ಇಟ್ಕೋತನು. ಇವೆಲ್ಲನೂ ಹಾಕೋದ್ರಿಂತ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತಾವೆ ಉಂಡೆ. ಇದರಲ್ಲಿ ಪ್ರೋಟೀನ್ ಇರೋದ್ರಿಂತ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಭಾಳ ಎನರ್ಜಿಕ್ ಫುಡ್ ಅಲ್ರಿ ಇದು. ಅದಕ್ಕೆ ಮಾಡಿ ಇಟ್ಕೋತಾರೆ ರೀ, ಹದಿನೈದು ದಿವ್ಸ ತನಕ ಕೆಡಂಗಿಲ್ಲ ಇದು. ಅದಕ್ಕೆ ಇದನ್ನೇನು ಮಾಡ್ತಾರಂದ್ರೆ ಯಾವಾಗ ತಮಗೆ ಇದು ಅನುಕೂಲ ಆದಾಗ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಈಗ ನೋಡ್ರಿ, ಈಗ ಏಲಕ್ಕಿಯನ್ನು ತೊಗೊಂಡು ಹಾಕೊಳಕತ್ತಾನೆ ಇದಕ್ಕೆ. ಈಗ ಹಿಟ್ಟನ್ನು ಹೆಸರು ಹಿಟ್ಟು ಭಾರಿ ಸಾಫ್ಟ್ ಆಗಿರುವಂಥದ್ದು, ಬೆಲ್ಲವನ್ನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡನಿ, ತುಪ್ಪ ಕರಗಿಸಿ ಇಟ್ಕೊಂಡನಿ, ಮತ್ತು ಏಲಕ್ಕಿಯನ್ನು ಕುಟ್ಟಿಟ್ಕೊಂಡನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಈಗ ನಾವು ಹೆಸರುಂಡೆ ಮಾಡೋಣ. ಹೆಸರುಂಡೆ ಮಾಡೋಕೆ ಬೆಲ್ಲನ ಚಂದಂಗೆ ಕುಟ್ಕೋಬೇಕು, ಹಳ್ಳಿಲ್ದಂಗೆ. ಅದ್ರೊಳಗೆ ಏನೋ ಗ ಇದು ಬರಬಾರ್ದು, ಬೆಲ್ಲದಾಗ ಸಾಫ್ಟ್ ಇರ್ಬೇಕು ಬೆಲ್ಲನೂ. ಈಗ ಹೆಸರು ಹಿಟ್ಟನ್ನು ನಾನು ಇದರಲ್ಲೇ ಎರಡು ಸ್ಪೂನ್ ತೊಗೊಂಡೆ ನೋಡ್ರಿ. ಇದಕ್ಕೆ ನಾನು ಬೆಲ್ಲ ಹಾಕೋದನ್ನ ನೀವು ಎಷ್ಟು ಬೇಕಷ್ಟು ಹಾಕೋರಿ. ಈಗ ಎರಡು ಸ್ಪೂನ್ ಹಿಟ್ಟು ತೊಗೊಂಡೆ ನಾನು, ಹೆಸರು ಹಿಟ್ಟು ಸಾಫ್ಟಾಗಿರುವಂಥದ್ದು. ಆಮೇಲೆ ಬೆಲ್ಲನೂ ಚಂದಂಗೆ ಕುಟ್ಟಿರ್ಬೇಕ್ರಿ. ಅದನ್ನು ಚಂದಂಗೆ ಕುಟ್ಟಿದಂಥ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡನಿ, ಅದನ್ನು ಇದ್ರಷ್ಟೇ ತೊಗೋತೀನಿ ಪ್ರಮಾಣ. ಆದ್ರೆ ನಾನು ನೋಡಿ ನೋಡಿ ಹಾಕ್ತೀನಿ ಅಷ್ಟೆ. ನೋಡಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ರಿ. ಬ್ಯಾ ಬ್ಯಾಡ ಅಂದ್ರೂ ನೀವು ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ ಬೆಲ್ಲದ್ದು. ಆದ್ರೆ ಈಗ ತುಪ್ಪ ಹಾಕಬೇಕಾಗ್ತೈತಿ ಇದಕ್ಕೆ. ಬೆಲ್ಲ ಹಾಕಿ ಎಲ್ಲ ಚಂದಂಗೆ ಮಿಕ್ಸ್ ಮಾಡಿ ಈ ಒಂದು ಕಪ್ಪಿನಷ್ಟು ನಾನು ಇದಕ್ಕೆ ತುಪ್ಪ ಹಾಕೋದನ್ನ. ಯಾಕಂದ್ರೆ ಹಿಟ್ಟು ಇರೋದ್ರಿಂತ ತುಪ್ಪ ಭಾಳ ಹಿಡಿತೈತಿ ಇದು. ಅದಕ್ಕೆ ಹೆಸರು ಉಂಡೆಯನ್ನು ತುಪ್ಪದಲ್ಲೇ ಮಾಡ್ತಾರೆ, ಇದರಲ್ಲೇ ಹಾಕೋತ ಮತ್ತೆ ಬೇಕಾದ್ರೆ ಹಾಕೋಬೋದು. ಈಗ ನೋಡ್ರಿ ಎಲ್ಲನೂ ಮಿಕ್ಸ್ ಮಾಡಾಕ್ತೇನೆ ನಾನು. ಇದಕ್ಕೆ ಹಿಟ್ಟಿಗೆ ಬೆಲ್ಲ ಮತ್ತು ತುಪ್ಪ ಎರಡನ್ನೂ ಚಂದಂಗೆ ಮಿಕ್ಸ್ ಮಾಡ್ಬೇಕ್ರಿ. ಈಗ ಎಷ್ಟು ಚಂದ ಮಿಕ್ಸ್ ಮಾಡ್ತೀವೋ ಅಷ್ಟು ಚಂದ ಉಂಡೆ ಚಂದ ಬರ್ತಾವ್ರಿ. ಹಿಂಗೆ ಸಾಫ್ಟ್ ಆಗ್ಬೇಕು ನೋಡ್ರಿ. ಭಾರಿ ಮಸ್ತಾಗಿರುವಂಥ ಒಂದು ಇದು ಹೆಸರು ಉಂಡೆ ಭಾಳ ಚಂದ ಬೆಸ್ಟ್ ರೀ ಇದು. ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ. ಈಗ ಎಷ್ಟು ಚಂದ ಆಗೈತಿದು. ಇದನ್ನ ಮೆತ್ತಗೆ ಮಾಡ್ಕೋಬೇಕು ಕೈಲೇ ಎಲ್ಲ ತುಪ್ಪ ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನ. ಈಗ ಮಿಕ್ಸ್ ಮಾಡಾಕತ್ತೇವೆ ನೋಡ್ರಿ, ಚಂದಂಗೆ ಮಿಕ್ಸ್ ಮಾಡ್ಬೇಕು. ಉಂಡೆ ಹದಕ್ಕೆ ಎರಡು ಕೈಲೇ ತಿಕ್ಬೇಕು ಅದನ್ನ ಉಂಡೆ ಹದಕ್ಕೆ. ಈಗ ನೋಡ್ರಿ ಅದಕ್ಕೆ ಯಾಲಕ್ಕಿ ಹಾಕೊಳ್ಳೋ. ಯಾಲಕ್ಕಿ ಒಂಚೂರು ಹಾಕೋತ್ನು, ಬೆಲ್ಲನೂ ಸರಿಯಾಗಿ ಆಗೈತಿ, ತುಪ್ಪನೂ ಪೂರ್ತಿಯಾಗಿ ಎಲ್ಲನೂ ಎಲ್ಲ ಕಡೆನೂ ಬಂದೈತೆ ಅದು. ಹಿಂಗೆ ಮೆತ್ತಗೆ ಹಿಟ್ಟು ಉಂಡೆ ಹಿಟ್ಟು ಆಗ್ಬೇಕದು. ಆಗಿಂದ ನಾನು ಅದಕ್ಕೆ ಏನು ಮಾಡಾಕ್ತಾನೆ ಅಂದ್ರೆ ರೀ, ಗೋಡಂಬಿ ತೊಗೊಳಕ್ತಾನೆ. ಸ್ವಲ್ಪ ಗೋಡಂಬಿ ತೊಗೋತ್ನು. ಗೋಡಂಬಿಯನ್ನು ಹಿಂಗಿಟ್ಟ ಅದ್ರೊಳಗೆ ಉಂಡೆ ಕಟ್ಬೇಕು. ಉಂಡೆಗಳನ್ನು ಚಂದಂಗೆ ಸಾಫ್ಟಾಗಿ ಬರ್ತಾವೆ ಉಂಡೆ, ಅಷ್ಟು ಚಂದ ಘಮ ಇರ್ತೈತಿ ಉಂಡಿಗೆ. ನೀವು ಮಾಡಿ ನೋಡ್ರಿ, ಈ ಥರ ಉಂಡೆ ತಿನ್ನೋದ್ರಿಂತ ಭಾಳ ಒಳ್ಳೇದು ಹೆಲ್ತಿಗೆ. ಅಲ್ಲಿಲ್ಲೇ ಬೇರೆ ಕಡೆ ರೆಡಿಮೇಡ್ ತಂದು ತಿನ್ನೋಕ್ಕಿಂತ ಮನೇಲೇನ ಯಾವಾಗ ಯಾವಾಗ ನಿಮಗೆ ಆಗ್ತೈತೆ ಅವಾಗ ಕಾಳು ಹುರಿದಿಡ್ಬೇಕ್ರಿ. ಯಾವಾಗ ಯಾವಾಗ ಆಗ್ತೈತಿ ಬೀಸ್ಕೊಂಬಂದಿಡ್ಬೇಕು, ಒಟ್ಟು ಹಿಟ್ಟು ಸ್ಟಾಕ್ ಮಾಡಬೇಕು. ಆಮೇಲೆ ಯಾವಾಗ ಒಂದು ಸಲ ಉಂಡೆ ಮಾಡ್ತಾ ಇರಬೇಕು. ಹಿಂಗೇನೋ ಒಂದು ಮಾಡಿ ಹಾಕೊಲ್ಲಕ್ಕೆ ನೀವು ಇಂಥ ಉಂಡೆ ಮಾಡ್ಕೊಂಡು ತಿಂದರೆ ಹೆಲ್ತಿಗೆ ಭಾಳ ಬೆಸ್ಟ್ ರೀ ಇದು. ಅದಕ್ಕೆ ನಾನು ನಿಮಗೆ ಹೆಂಗೆ ಅನ್ನೋದು ಮಾಡಿ ತೋರ್ಸಾಕ್ತಾನೆ. ಸ್ವಲ್ಪ ಗಿರಣಿಗೆ ಹಾಕಿಸೋದು ಒಂದ ನೋಡ್ರಿ ಇದು. ಮನೇಲೇ ಬ್ಯಾಳೆ ಮಾಡ್ಕೋಬೋದು, ಹೆಸ್ರು ಕಾಳು ಹುರ್ಕೊಂಡು ಚಂದಂಗೆ ಬ್ಯಾಳೆ ಮಾಡ್ಕೋಬೋದು. ಆ ಹಿಟ್ಟು ಮಾತ್ರ ಗಿರಣಿಗೆ ಹಾಕ್ಸೋದ್ರಿಂತ ಸಾಫ್ಟ್ ಬರ್ತೈತೆ ಅಂತೇಳಿ ಹಾಕಿಸ್ತಾರೆ. ಈಗ ನೋಡ್ರಿ ಎಷ್ಟು ಚಂದ ಆಗ್ತಾವೋ, ಭಾರಿ ಬೆಸ್ಟ್ ಆಗ್ತಾವೆ. ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂತ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತೈತಿ.
ನೋಡ್ರಿ ಎಷ್ಟು ಚಂದಾಗ ಉಂಡೆ ಆಗ್ತಾವೆ ನೋಡ್ರಿ, ಇವು ಸಾಫ್ಟಾಗಿ ಬರ್ತಾವೆ. ಅವಕ್ಕೆ ಮ್ಯಾಲ ಒಂದು ನಾನು ಗೋಡಂಬಿಯನ್ನು ಹಚ್ಚಿ ಮಾಡಾಕತ್ತೀನಿ. ನೀವು ಡ್ರೈ ಫ್ರೂಟ್ಸ್ ಬೇಕಾದಿದ್ದರೂ ಹಚ್ಬೋದು, ಯಾವ್ದು ಬೇಕಾದಿದ್ದರೂ ಹಚ್ಬೋದು. ಮನುಕ ಹಚ್ಬೋದು ರೀ, ಗೋಡ ಬಾದಾಮಿ ಹಚ್ಬೋದು. ಈಗ ನಾನು ಗೋಡಂಬಿ ಹೆಚ್ಚೆ ಇವು ಹೆಸರುಂಡಿನ ಬೆಲ್ಲದ ಯಂತ್ರ ಮಾಡಾಕತ್ತೀನಿ ನೋಡ್ರಿ. ಹಿಂಗೆ ಬರ್ತಾವೆ ನೋಡ್ರಿ. ಈಗ ಪೂರ್ತಿಯಾಗಿ ನಾನು ಸಾಫ್ಟಾಗಿರುವಂಥ ಬೆಲ್ಲದಿಂತ್ರ ಮಾಡಿರುವಂಥ ಹೆಸರುಂಡಿನ ನಿಮ್ಗೆ ಮಾಡೇ ತೋರ್ಸಾಕ್ತಾನೆ. ನೀವು ಇದನ್ನು ಮಾಡಿ ನೋಡ್ರಿ, ಭಾಳ ಬೆಸ್ಟಾಗಿರ್ತಾವ್ರಿ ತಿನ್ನಾಕಂತ್ರ ಅಷ್ಟು ಚಂದ ಇರ್ತಾವೆ ತಿನ್ನಾಕೂ. ಶುಗರ್ ದವ್ರು ಇದ್ರೂ ಇದನ್ನು ಸಕ್ಕರೆಗಿಂತಲೂ ಒಂದು ಅರ್ಧ ಅರ ತಿನ್ಬೋದು ಅಷ್ಟ್ರ ನೋಡ್ರಿ. ಈಗ ಬೆಲ್ಲದಿಂತ್ರ ಮಾಡಿರುವಂಥ ಹೆಸರುಂಡಿ ಪೂರ್ತಿಯಾಗಿ ರೆಡಿಯಾಗಿ ಹಾಕತ್ತಾವ. ಇಲ್ಲಿ ನೋಡ್ರಿ ಎಷ್ಟು ಸಾಫ್ಟ್ ಬಂದಾವ ನೋಡ್ರಿ. ಹಿಂಗೆ ನೀವು ಚಂದಂಗೆ ತುಪ್ಪ ಹಾಕಿ ಕಲಿಸಿ ಹೆಸರು ಹಿಟ್ಟು ಮಾಡಿಕೊಂಡು ಮಾಡಿ ನೋಡ್ರಿ, ಭಾಳ ಬೆಸ್ಟಾಗಿರ್ತಾವ್ರಿ. ಈಗ ಅಂಗಡ್ಯಾಗದು ಸಿಗ್ತಾವ್ರಿ, ಈಗ ಎಲ್ಲನೂ ಸಿಗುತ್ತೆ ತರ್ತೀವಿ. ಅದಕ್ಕಿಂತಲೂ ಇದು ಮನೇಲಿ ಮಾಡೋದ್ರಿಂತ್ರ ಅದೊಂದು ಟೇಸ್ಟೇ ಬೇರೆ ಬರ್ತೈತ್ರಿ. ಈಗ ನೋಡ್ರಿ ಎಷ್ಟು ಸಾಫ್ಟ್ ಬಂದೈತಿ, ಮುರ್ದು ತೋರಿಸಿದ್ನಲ್ಲ, ಭಾರಿ ಸಾಫ್ಟ್ ಬಂದೈತಿ. ಅದಕ್ಕೆ ನಾನು ಇವನ್ನ ಏನು ಮಾಡಾಕ್ತೇನೆ ಅಂದ್ರೆ ಒಂದು ಹದಿನೈದು ದಿವ್ಸ ಬರ್ತಾವ್ರಿ. ಯಾಕಂದ್ರೆ ನಾವು ಏರ್ಟೈಟ್ ಬಾಟ್ಲ್ ಒಳಗೆ ಹಾಕಿಡಾಕ್ತಾನೆ, ಅದಕ್ಕೆ ಒಂದು ಹದಿನೈದು ದಿವ್ಸ ತನಕ ಇವು ಏನೂ ಆಗಂಗಿಲ್ಲ, ಅಷ್ಟು ಚಂದ ಬರ್ತಾವೆ ನೋಡ್ರಿ. ಇದ್ರೊಳಗೆ ಹಾಕಿ ಮುಚ್ಚಿಟ್ಟು ಬಿಡ್ಬೇಕು ಅವನು. ಈಗ ಉಂಡೆ ಹೆಸರುಂಡಿ ತುಪ್ಪದಲ್ಲಿ ಮಾಡಿರುವಂಥ ಬೆಲ್ಲದ ಹೆಸರುಂಡಿ ಇದ್ರಾಗ ಬಾಟ್ಲಿ ಒಳಗೆ ಹಾಕಿಡಾಕ್ತಾನೆ ನಾನು. ಏರ್ಟೈಟ್ ಬಾಟ್ಲಿ ಐತ್ರಿ, ಮುಚ್ಚಿಟ್ಬಿಟ್ರೆ ಹದಿನೈದು ದಿವ್ಸ ತನಕ ನೀವು ಬೇಕಾದಂಗೆ ಆರಾಮಾಗಿ ಉಂಡೆ ತಿನ್ಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಮಾ ಬಂದೈತೆ ನೋಡ್ರಿ ಇದು ಸಾಫ್ಟಾಗಿ. ನೀವು ಮಾಡಿ ನೋಡ್ರಿ, ಬೆಸ್ಟ್ ಬರ್ತಾವೆ. ಉಂಡೆಯನ್ನು ಮಾಡಿ ನೋಡ್ರಿ. ನಮ್ಗೆ ಕ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ನೋಡ್ರಿ. ಈ ಗ್ಲಾಸಲ್ಲಿ ಹಾಕೈತಲ್ರಿ, ಅದನ್ನು ನಾವು ಈಗ ಏರ್ಟೈಟ್ ಗ್ಲಾಸ್ ಅದು ಇದರಲ್ಲಿ ಹಾಕಿಟ್ಬಿಟ್ರೆ ಭಾರಿ ಇರ್ತಾವ್ರಿ ಉಂಡೆ.